ಯಾವ ಮಂಜೋಗ ಈಗ ನೋಡ ಹೆಂಗ ಬಂದು ಹೇಳ್ತಾನೆ, ನೀನು ಇಲ್ಲೇ ಮಕ್ಕೋಬಿ. ಹ್ಞೂ ಆಕೆಲ್ಲ ಬೀಳುವಾಳ ಯಾಕಂತ. ಹ್ಞೂ ಎಲ್ಲಾರ ನೆಲಕ್ಕೆ ಹಾಸ್ಕೊಂಡು ಬೀಳ್ತಾಳ. ಸುಮ್ಮನೆ ನೀ ಯಾಕೆ ಅಲ್ಲೇ ಇಲ್ಲೇ ಮಕ್ಕೋತಿದ್ದಿ? ನೀ ಬಂದಾಗೆಲ್ಲ ಇಲ್ಲೇ ಮಕ್ಕೋದಲ್ಲ, ಆಕೆಗೆ ಇಲ್ಲಿ ಮಕ್ಕೊಳಕ್ಕೆ ಹೇಳಿದ್ದಿ, ಅದಕ್ಕೆ ಬೇಡ, ಇಲ್ಲಿ ನೀನೇ ಮಲ್ಕೋ. ಹ್ಞೂ ಆಯ್ತು ತಗೋ. ನೋಡಕಿ ನಾ ಬಾಂಡೆ ತೊಳ್ಯಾಕ ಹೋದಕ್ಕೆ ಎಷ್ಟು ಸಿಟ್ಟು ಬಂದಿತ್ತಲ್ಲ, ಮತ್ತೇನು ಮಾಡೋದಿನ್ನ, ನಾ ಹೋಗೋದು ಲೇಟ್ ಆಯಿತು. ಹಾಂ ಅದಕ್ಕೆ ಅಷ್ಟು ಸಿಟ್ಟು ಮಾಡ್ಕೊಂಡು ಮಕ ಹೆಂಗೆ ಮಾಡ್ಕೊಂಡಿದ್ಲು. ನೀ ಮತ್ತೇನೋ ಅನ್ನೋನಂದ್ರೆ ನಗತಾಳಲ್ಲಿ. ಭಾರಿ ಅದ ಬಿಡು ಮಂಜವನು. ಮನ್ಯಾಗ ಹೆಂಗೆ ಮಾಡ್ತಿದ್ಲು ಏನೋ ಅಲ್ಲ. ಹೋಬೇವ ತಡಿ, ಕರಕಾಸ ರೊಟ್ಟಿ ಮಾಡಂತ ಹೇಳ್ತಾನ ಆಕಿ. ಮಂಜವ್ವ, ಏ ಮಂಜವ್ವ ಬಾ ಇಲ್ಲೇ. ಏನ್ರಿ ವೇಣಿ, ಬಂದ್ ತಡ್ರಿ ಒಂದು ಎರಡು ನಿಮಿಷ. ನೋಡು ಮತ್ತೆ ನನಗೆ ಒಂದು ಎರಡು ನಿಮಿಷ ನಿಂದ್ರಂತಾಳ. ಎಷ್ಟಿದ್ರ ಬಗ್ಗೆ ಕರೆದ್ಕೊಳ್ಳಿ ಓಡಿ ಬರಾಕ ಗೊತ್ತಿಲ್ಲ ಬೇ, ಬರೀ ಹಿಂಗ ಮಾಡ್ತಾಳ ನೋಡು. ಇವ್ರ ಅಣ್ಣ ಎಲ್ಲಿ ಹೋಗ್ಯಾನೇನ, ಬೆಳಗಿಂದ ಬಂದೇ ಇಲ್ಲ ನೋಡು. ಚಲೋ ಆತ ಬಿಡ ಕಡೆಕಿನ್ ಕಾಡಾಕತ್ತವು, ಇಲ್ಲ ಅಂದ್ರೆ ಮತ್ತೆ ಸುಮ್ಮನೆ ಇದನ್ನ ಮಾಡ್ತಿದ್ದ. ಇವ್ರ ಅಣ್ಣ ಬಂದಿದ್ರು, ಚಲೋ ಆತ ಕಡೆ. ಏನ್ರಿ ನೀ ಕರೆದ್ರಲ್ಲ, ಏನಾರ ಬೇಕಾಗಿತ್ತನ್ರಿ? ಅಯ್ಯೋ ಏನಿಲ್ಲ ಬಾ, ಅದು ರಾತ್ರಿಗೆ ಮತ್ತೆ ಅಡಿಗೆ ಬೇಕಲ್ಲ, ನಿಮ್ಮಣ್ಣನು ಬರ್ತಾನ. ಯಾಕೋ ಹೊಟ್ಟೆಯಾಗ ಒಂಥರ ನನಗೆ ಗಡಬಡ ಆಗತ್ತವ, ಅದಕ್ಕೆ ಏನು ಅನ್ಕೋಬೇಡ. ಒಂದು ಎಂಟತ್ತು ರೊಟ್ಟಿ ಮಾಡ್ತೇನ ಎಲ್ಲರಿಗೂ ಎರಡೆರಡು ಅಂತ. ಹಾಂ ಏನಿರೋರೆ ಒಂದು ನಾಲ್ಕು ಜನ, ನಿಮ್ಮನ್ನ ಮೂರು ಇಲ್ಲ ಅಂದ್ರೆ ನಾಲ್ಕು ತಿಂತಾನ, ನಂಗೆ ಎರಡು, ನಮ್ಮ ಅವ್ವಾಗ ಎರಡು, ನಿಂಗೆ ಎರಡು, ಹಿಂಗೆ ಒಂದಿಟ ಮಾಡಲ್ಲ, ಒಂದು ಎರಡು ಥರ ಪಲ್ಯ ಮಾಡು, ಒಂದಿಟ ಒಂದು ಹತ್ತು ರೊಟ್ಟಿ ಮಾಡಿಬಿಡು ಸಾಕು. ಏನು ಅನ್ಕೋಬೇಡ ಮತ್ತೆ, ನನಗೆ ಹೊಟ್ಟೆಯಾಗ ಗಡ್ಬಡ ಆಗತ್ತಿತ್ತು, ಅದಕ್ಕೆ ನಿಂಗೆ ಹೇಳಿ ಇಲ್ಲ ನಾನೇ ಮಾಡ್ತಿದ್ನಿ. ಎಲ್ಲ ಬರೀ ನನಗೆ ಹೇಳ್ತಾಳೆ. ಅಲ್ಲ ಮಾಡೋಕೇನಕ್ಕೆ ಅವನ ಜೊತೆ ಮಾತಾಡ್ಕೊಂತ ಕುಂದಿರ್ತಾಳು, ಆ ಕೆಲಸ ನೋಡ್ರಿ ಬೇಡ ಅಂತಾಳು. ಯವ್ವ ಇಲ್ಲಿಂದ ನನಗೆ ಸಾಕಾಗಿತ್ತು ಒಂದೇ ದಿನದಾಗ ಹಿಂಗಾದ್ರೆ ದಿನ ಹೆಂಗೆ ನನ್ನ ಬಾಳೆ, ಅಯ್ಯೋ ದೇವ್ರಿ. Hi hello friends, welcome to my YouTube channel. So ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ಹೆಂಗೆ ಬರಾತ್ರಿ ನಮ್ಮ ತಾಯಿ ಇಲ್ಲದ ತವರೂರು ಸೀರಿಯಲು? ಸೊ ಹೆಂಗೆ ಬರತ್ತಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆಲ್ಲರಿಗೂ thank you so much. ನಿಮ್ಮ ಸಪೋರ್ಟು ಯಾವಾಗಲೂ ಸದಾ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲ ಅನ್ನೋಕ್ಕೂ ಆಗಂಗಿಲ್ಲ, ಅನ್ನಕೋಬೇಕು. ಹ್ಞೂ ಆಯ್ತು ರೀ ವೈನಿ, ಮಾಡ್ತೀನಿ ರೀ. ಕುಂದ್ರಬೇಕಿದ್ರೆ ಇನ್ನೊಂದು ಸ್ವಲ್ಪ ನಿಂತು ಮಾಡುವಂತೆ, ಆಮೇಲೆ ಮಾಡಿದ್ರೆ ಆಯ್ತಲ್ಲ. ಕುಂದ್ರು ಮಂಜವ್ವ. ಇಲ್ರೀತಿ ಮಾಡಿಬಿಡ್ತೇನೆ ರೀ, ಟೈಮು ಹಂಗಿದ್ರೆ ಮತ್ತು ಅನ್ನ ಬರ್ತಾನೆ ರೀ, ಅವ್ನು ಬರ್ಬಿಡ್ದು ತಿನ್ನಕ್ಕೆ ಬೇಕ್ರಿ, ಇಲ್ಲಾಂದ್ರೆ ಮತ್ತೆ ಜಗಳ ಮಾಡ್ತಾನೆ ರೀ. ಬೇಕಿದ್ರೆ ಏನೇನು ಕೇಳ್ರಿ. ಅದಕ್ಕೆ ಎಲ್ಲಿ ದಿವಸ ಬರೀರಿ, ಮಾಡಿ ಇಟ್ಬಿಟ್ರೆ ಚಿಂತೆ ಇರಂಗಿಲ್ಲ ರೀ. ಮಾಡಿ ಇಟ್ಬಿಡ್ತಾನೆ ರೀ, ಆಮೇಲಿಂದ ಆಮೇಲೆ ನೋಡಾಕ ಬರ್ತೈತೆ ಬಿಡ್ರಿ. ಹೌದನ? ಸರಿ ಆಯ್ತು ಹಂಗಾರ ಮಾಡು ಹಂಗಾರ. ಹೋದ್ಲು ಒಟ್ಟು ಮಾಡಾಕ ಅಲ್ವಾ ಮೀನಾ? ಈಕಿ ಚಲೋ ಮಾಡ್ತಾಳನ ಅಲ್ಲ, ಈಕಿ ಇಷ್ಟೆಲ್ಲ ಮಾಡಿರನು ಮನೆಗೆ ಹೋಗು ಯೋಚನೆ ಇಲ್ಲ ನೋಡಿ ಹುಡುಗಿಗೆ. ಹಾ ಅಲ್ಲ ಭಾರಿ ಇರ್ತಾಳ ಬಿಡು, ಗಟ್ಟಿಗಿತಿ ಮಾಡ್ತಾಳ ಒಟ್ಟು ಎಲ್ಲ ಅಲ್ಲ. ಏ ಮಾಡ್ತಾ ಬಿಡ್ಬಯ್ಯವ, ಎಲ್ಲ ಮಾಡೋದು ಮಾಡಿ ಈಗೇನು ಮಾಡ್ತಾಳೆ? ಹ್ಞೂ ಮಾಡುವಾಗ ಗಂಡನ ಜೊತೆ ಚಂದಾಗ ಜೀವನ ಮಾಡೋದು ಗೊತ್ತಿಲ್ಲ. ಹ್ಞೂ ಎರಡು ಮಕ್ಳು ಹಡದ ಮೇಲೆ ಪಾಪ ತಾಯಿ ಇಲ್ಲದ ಮಕ್ಳ ಮೇಲೆ ಅಷ್ಟು ಕೆಂಡ ಕರ್ತಾ ಕೆಂಡ. ಆ ಹುಡುಗಿ ಹೆಂಗೆ ಬರೀ ಹಚ್ಚಿದ್ಲು ಗೊತ್ತೈತೇನು? ಕೈಗೆ ಎರಡು ಕೈ ಬರೀ ಹಚ್ಚಾಳ. ಈ ಮನುಷ್ಯಾಳೇನಕ್ಕೆ ಮನುಷ್ಯಾಳ ಅಲ್ಲಿಗೆ. ಹ್ಞೂ ಅಯ್ಯವ್ವ ಹೌದನ? ಛೇ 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 ಛೇ, ಆ ಹುಡುಗಿಗೆ ಬರೀ ಹಚ್ಚಿದ್ಲು ಪಾಪಲ್ಲ. ಆ ಹುಡುಗಿ ನೋಡ್ರ ಅಯ್ಯೋ ಪಾಪ ಅಂತ ಅನಿಸ್ತತಿ. ಅವ್ರ ಅವ್ವ ಇದ್ದಿದ್ರೆ ಹಿಂಗೆಲ್ಲ ಮಾಡ್ತಿಳನ, ಬಂಗಾರದಂಗೆ ನೋಡ್ಕೋತಿದ್ಲು. ಅವ್ರವ್ ಸತ್ತಾಳು, ಈಗ ಇದು ಕಾಡಕಂತ ಹೋಗ್ಬಿಟ್ಟತ್ ನೋಡು. ಅಲ್ಲ ಕಾಡ್ಬೇಕು ಬಿಡು, ಏನಂತ ಪರಿ ಕಾಡೋದು, ಅದ್ರಾಗ ಇದಿರ್ತತ್ಲ ಒಂದಿಟ್ಟು ಕಾಡಾಕನು. ಹಿಂಗೆ ಕಾಡಾಕತ್ರ ಮುಗ್ದ ಹೋತು. ಇರ್ಲಿ ಬಿಡು, ಮತ್ತೇನು ಮಾಡಾಕತ್ತೇನು. ಹ್ಞೂ ಊರು ಬಿಡಾಡಿ ಎಲ್ಲ ಕುತ್ಕೊಂಡು ನನಗೆ ಎಲ್ಲ ಹೇಳಕತ್ತಾಳ, ಎಲ್ಲ ನಾನೇ ಮಾಡ್ಬೇಕಂತ. ಬೆಳಗಿಂದ ಎಲ್ಲ ಕೆಲಸ ನಾನೇ ಮಾಡಕತ್ತಾನ, ಬರೇ ಕುಂತ್ಬಿಟ್ಟ ಅವಳು ರವ್ವ ಬಂದ ಅಂತೇಳಿ ಉಪವಾಸ ಅದನ್ನು ಹೊಟ್ಟೆ ಗಡ್ಬಡ ಆಗತೈತಿ, ಅದಾಗತೈತಿ, ಇದಾಗತೈತಿ ಅಂತ ಕುಂತ್ಬಿಟ್ಟ. ಬಾಂಡೆ ತಿಕ್ಕಾಕ ಹೋದ್ರೆ ಬುಟ್ಟಿ ಗಂಟೆ ಬಾಂಡೆ ತಂದ ಬಟ್ಟಿನ ಎರಡು ದಿನ ಬಟ್ಟೆ ಹಂಗೆ ಹಾಕ್ತಾಳ. ಮಾಡಿ ಮಾಡಿ ಸಾಕಾತಿವ. ಮೊದಲ ಇಲ್ಲಿಂದ ಹೋಗಿ ನನ್ನ ಗಂಡನ ಕಾಲಾರ ಬಿದ್ದು ಕೈಯಾರ ಬಿದ್ದ ಅವ್ನು ಹೋಗಿ ಕೇಳ್ಬೇಕು ನಾನು, ಯವ್ವ ತಪ್ಪಾತಂತೆ ಬೇಡ್ಕೋಬೇಕು ನಾನು. ಹ್ಞೂ ನಾಳೆ ಹೊಕ್ಕನ, ಮೊದಲು ನಾಳೆ ಹೊಕ್ಕನ. ಎಲ್ಲ ನನಗೆ ಮಾಡಕ್ಕೆ ಹಚ್ಚತ್ತದ್ರ ನಾನು ಮಾಡಿ ಮಾಡಿ ಸಾಯ್ಬೇಕಿಲ್ಲಿ. ಅಲ್ಲ ಕುಂತಾರ ಅವ್ವ ಮಕ್ಕಳ ಮಾತಾಡ್ಕೊಂತ ಒಂದಿಟ್ಟು ಮಾಡಾಕೇನ? ಹ್ಞೂ
ಮೀನಾ, ಮೀನಾ, ಏನು ಮಾಡತ್ತೀಯ ಮೀನಾ? ಎಲ್ಲೋದ್ರು ಇವರೆಲ್ಲ, ಯಾರು ಕಾಣಕತ್ತಿರಲ್ಲ.
ನಮ್ಮ ಅಣ್ಣ ಬಂದನು, ಹೇಳ್ತೀನಿ ಇವತ್ತು ನಮ್ಮ ಅಣ್ಣಂಗೆ ನಾನು ಬಿಡಂಗೆ ಇಲ್ಲ, ಎಲ್ಲ ನನಗೆ ಹಚ್ಚಾಳ ವೈನಿ ಅಂತೇಳಿ ಹೇಳ್ತಾನೆ. ಅಲ್ಲ ಒಂದು ಎರಡು ಕೆಲಸ ಬೆಳಗಿಂದ ಅಷ್ಟೆಲ್ಲ ಮಾಡಿನು, ಆದರೂ ಒಂದಿಟ್ಟು ಪಾಪ ಅನ್ನಂಗಿಲ್ಲ. ಅಲ್ಲ ಒಂದು ಹತ್ತು ರೊಟ್ಟಿ ಮಾಡಾಕಿಂದ ದಾಡಿ ಈಕಿಗೆ ಅದನ್ನು ನಾನು ಮಾಡಬೇಕು. ಬರ್ಲಿ ಅಣ್ಣ ಬರ್ಲಿ ಹೇಳ್ತಾನೆ.
ರೊಟ್ಟಿ ಸೌಂಡ್ ಬರ ಆತಿ, ಅಡ್ಗೆ ಮನ್ಯಾಗಿರ್ಬೇಕು, ಹೋಗಿ ಅಡ್ಗೆ ಮನ್ಯಾಗ ನೋಡೋಣ ತಡಿ. ಮಂಜವ, ನೀ ಅಡ್ಗೆ ಮಾಡಕತ್ತೀನ? ನಿಮ್ಮ ಮೊಯ್ನಿ ಎಲ್ಲೋದ್ಲು? ಹಾ, ನಿಮ್ಮ ಮೊಯ್ನಿ ಕಾಣಿಸ್ವಾಳವ ಎಲ್ಲಾರ ಹೋದ್ಲ ಮತ್ತೆ ಹೊರಗೆ ಅಡ್ಡಾಡಕ? ನೀ ಯಾಕೆ ಮಾಡಕತ್ತೀವ ರೊಟ್ಟಿ? ಈಗೆಲ್ಲ ಒಬ್ಬಿಸ್ಕೊಂಡ್ ಮಾಡಕತ್ತಾಳು ಯಾಕ್ಲೇ? ನೀ ಯಾಕೆ ಮಾಡಕತ್ತಿ ರೊಟ್ಟಿ? ಆಕೆಲ್ಲಿ ಹೋದ್ಲು?
ನಂಗೆ ಗೊತ್ತನ ಎಲ್ಲೋದ್ಲ ಏನೋ, ಆಕೆ ಯಾರು ನೋಡ್ತಾರೋ? ಹಾಂ ನಾನು ಇಲ್ಲಿ ಅಡುಗೆ ಮಾಡಕತ್ತಾನ ಬೆಳಗಿಂದ ಒಂದೇ ಸಮಯ ಎಲ್ಲ ಕೆಲಸ ನನಗೆ ಹಚ್ಚಿಬಿಟ್ಟಾಳ. ಮಾಡಿ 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 ಸಾಕಾತ್ ನನಗೆ. ಬೆಳಗ್ಗೆ ಎದ್ದಾಗಿಂದ ನಾನು ಬಂದಾಗಿಂದ ಏನು ಎದ್ದನ ಎದ್ದನು ಚಾಲ ಮಾಡ್ಯಾಳ ನೋಡು. ಚಾ ಮಾಡೋದೇನೋ, ಅವ್ರ ಸೇವೆ ಮಾಡೋದೇನೋ, ಮನೆ ಕಸ ಹೊಡಿದೇನೋ, ಒರೆಸೋದೇನೋ, ಮತ್ತು ಮುಸ್ರಿ ಬಾಂಡೆ ತಿಕ್ಕೋದೇನೋ, ನಾ ಒಗ್ಯಾನ ಹೋಗಿದೇನೋ, ಇವೆಲ್ಲ ನಾನೇ ಮಾಡ್ಬೇಕಿಲ್ಲಿ. ಹ್ಞೂ ಒಂದು ಏನಾರ ಮಾಡ್ತಾಳು, ಏನಾರ ನಂಗೆ ಆರಾಮಿಲ್ಲ, ನನಗೆ ಒಂಥರ ಆಗತೈತಿ, ಹೊಟ್ಟೆ ಗಡಬಡ ಆಗತೈತಿ, ಅದಾಗತೈತಿ ಇದಾಗತೈತಿ ಅಂತ ಹೇಳ್ತಾಳ. ಇಲ್ಲೇ ನಾವು ಮಾಡಿ ಮಾಡಿ ಸಾಯುದು. ಅಲ್ಲ ಈ ಮನೆಗೆ ನಾನು ಇಲ್ಲಿ ಇರಾಕ ಬಂದನ, ಕೆಲಸ ಮಾಡಕ್ಕೆ ಬಂದನ, ನೀನೇ ಹೇಳು.
ನೋಡ್ವಾ, ಮನೆಗೆ ಬಂದ ಮ್ಯಾಲ ಮಾಡೇಬೇಕು. ಯಾಕೆ ಹೇಳು? ನೀನು ತಪ್ಪು ಮಾಡಿ ಬಂದಿದ್ದಿ ಇಲ್ಲಿ. ನೀನೇನ ಹಂಗ ಹಬ್ಬಕ್ಕೆ ಹಿಂಗೆ ಬಂದು ಹಂಗೆ ಹೋಗಾಕ ಬಂದಿಲ್ಲ ನೀನು. ನೀನು ಸುಂದರಿನ ಕೊಲ್ಲಾಕ ಹೋಗಿದ್ದಿ. ಮತ್ತ ನಿನಗ ಇದನ್ನ ಮಾಡಂದ್ರ ಹೆಂಗೆ ಮಾಡ್ತಾಳಾಕಿ? ಹಾ, ಇವತ್ತು ಯಾರಾದರೂ ಹಂಗೆ ಮಾಡ್ತಾರವ, ಯಾರಾದರೂ ಹಂಗೆ ಮಾಡ್ತಾರವ, ಏನು ಮಾಡೋಕ್ಕಾಗ್ತತಿ ಹೇಳು? ನೀ ಏನ ಹಬ್ಬಕ್ಕೆ ಬಂದಂಗ ಬಂದಿಲ್ಲ, ಜೈಲ್ ಹೋಗಿದ್ದಕ್ಕಿನ್ನ ಬಿಡಿಸ್ಕೊಂಡು ಬಂದನ. ಅದು ನೀನು ಗಂಡ ಬ್ಯಾಡ ಅಂದ್ರೂ ಬಿಡಿಸ್ಕೊಂಡ್ ಬಂದನ. ಮತ್ತೆ ಇನ್ನೇನು ಮಾಡೋದು? ಮತ್ತೆ ನಾ ಆಕೆ ಹೆಂಗೆ ಹೇಳ್ತಾಳ ಹಂಗೆ ಕೇಳ್ಕೊಂತ ಇರಬೇಕಾಕತ್ ನೀನು. ಇಲ್ಲ ಅಂತಂದ್ರೆ ಕಳಿಸ್ಬಿಟ್ರಕಿನ ಅಂತಂತಾಳು. ನಾನೇನು ಮಾಡಲಿ ಹೇಳು?
ಹೆಂಡತಿ ಗುಲಾಮ ನೀನು ಹೆಂಡತಿಗೆ ಅಷ್ಟು ಅಂಜಿ ಸಾಯ್ತೇನ? ಅಲ್ಲ, ಒಂದು ಮಾತು ಹೇಳಾಕೇನಕ್ಕ ನಿನಗೆ? ಒಂದಿಟ್ಟು ನೀನು ಮಾಡು ನನ್ನ ತಂಗಿ ಜೊತೆ ಅಂತ ಹೇಳಿ ಎಲ್ಲ ಇದನ್ನ ಮಾಡ್ತೀನಿ ನೋಡು.
ನೋಡು, ಸುಮ್ಮನ ಕೆಲಸ ಮಾಡು. ಮಾಡಕತ್ತಿಲ್ಲ, ಎಷ್ಟು ತಪ್ಪು ಮಾಡಿ ಜೈಲಿಗೆ ಹೋಗಿ ಬಂದಿದ್ದಿ. ನಮ್ಮ ಮನ್ಯಾಗ ಯಾರು ಹೋಗಿ ಬಂದಿಲ್ಲ, ನಾನೇ ಹೋಗಿ ಬಂದಿಲ್ಲ. ಗಂಡಸಾಗಿ ಹೆಂಗಸಾಗಿ ನೀನು ಹೋಗಿ ಬಂದಿದ್ದಿ. ಮತ್ತು ನನಗೆ ವಾಪಸ್ ಮಾತಾಡ್ರ ಕಳಿಸ್ಬಿಡ್ತಾನೆ ನೋಡ್ ನಾನು ನಿನ್ನ ಗಂಡ ಮನೆಗೆ ಹೋಗಿ ಎಲ್ಲಾರ. ಸುಮ್ಮನೆ ಇರಾಕ ಹೋಗ್ಬೇಡ ನೀನು.
ಅಲ್ಲ, ನಾನು ನೀನು ಹಿಂಗೆ ಅಂತೀಯಲ್ಲ, ಮಂದಿಗೆ ಮಾಡಿದಂಗೆ ಮಾಡ್ತೀಯಲ್ಲ ನನಗೆ. ನಾ ಅಂದ್ರೆ ನಿನಗೆ ಇಷ್ಟನೇ ಇಲ್ಲಲ್ಲ. ಅವ್ವ ಅಪ್ಪ ಇದ್ದಿದ್ರ ಎಂಥ ಚಲೋ ಇರ್ತಿತ್ತು. ಈಗ ನಾನಿಲ್ಲಿ ಇಷ್ಟು ಕಷ್ಟಪಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಏನು ಮಾಡೋದು, ಅವ್ವ ಅಪ್ಪ ಇಲ್ಲ ಅಂತ ಹೇಳಿ ಹೆಂಗಾಗೈತೆ ನೋಡಿ ನನ್ನ ಜೀವನ. ಇನ್ನೇನು ಮಾಡೋಕ್ಕಾಗ್ತೈತಿ? ಬಂದಂಗೆ ಹೋಗ್ಲೇಬೇಕು, ಏನು ಮಾಡೋಕ್ಕಾಗಂಗೆ ಇಲ್ಲ. ಎಲ್ಲ ಬಂದಿದ್ದೀನೆಲ್ಲ ಅನ್ಭವಿಸ್ಲೇಬೇಕು ನಾನು. ಏನು ಮಾಡೋಕ್ಕಾಗ್ತೈತಿ? ಗಂಡ ಮನ್ಯಾಗೂ ನನಗೆ ಹಂಗೆ ಮಾಡ್ತಾರೆ, ತವ್ರ ಮನ್ಯಾಗೂ ನನಗೆ ಹಿಂಗೆ ಮಾಡ್ತಾರೆ. ಅಲ್ಲಿಯೂ ಕೆಲಸ ಮಾಡಿ ಸತ್ರನು ಯಾರೂ ಕೇಳಂಗಿಲ್ಲ, ಇಲ್ಲೂ ಕೆಲಸ ಮಾಡಿ ಸತ್ರನು ಯಾರೂ ಕೇಳಂಗಿಲ್ಲ. ಮತ್ತು ಇಲ್ಲಿ ಅವರಾಗೆ ಕೆಲಸ ಹಚ್ತಾರೆ, ಅಲ್ಲಿ ನಾವಾಗೆ ಕೆಲಸ ಮಾಡಬೇಕು, ಇಲ್ಲಿ ನೀವಾಗೆ ಕೆಲಸ ಹಚ್ತೀರಿ. ಒಂದಿಟ್ಟು ವೈನಿಗೆ ಹೇಳು ಒಂದು ಮಾತಂತಂದ್ರೂ ನೀನು ನಾನೇ ಕೇಳಿ ಅಂತಿದ್ದಿ. ಇನ್ನು ನಾನು ಏನು ಮಾಡಲಿ, ಏನು ಮಾಡಲಿ?
ನೋಡು ಮಂಜವ್ವ, ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ಲೇಬೇಕ. ನಿನಗೆ ಜೈಲ್ನ್ಯಾಗ ಶಿಕ್ಷೆ ಸಿಗ್ಲಿಲ್ಲಲ್ಲ, ಅದ್ರ ಬದಲು ಇಲ್ಲೇ ಶಿಕ್ಷೆ ಸಿಗತ್ತಂತ ಅನ್ಕೋ. ಜೈಲ್ನ್ಯಾಗ ಇದ್ದಿದ್ರೆ ಮಾನ ಮರ್ಯಾದೆ ಹೋಗ್ತಿತ್ತು. ಇಲ್ಲಿದ್ರೇನು ಹಂಗೆ ಆಗಂಗಿಲ್ಲ ನಿನಗೆ. ಇಲ್ಲಿದ್ರೂ ಆಕತಿ. ಯಾಕಂದ್ರೆ ಓನ್ಯಾಗಿನ ಮಂದಿ ಸುಮ್ಮನೆ ಇರ್ತಾರೇನ? ನಾಳೆ ನೀನು ನೋಡಿರಂದ್ರ ಹೆಂಗೆಲ್ಲ ಮಾತಾಡ್ತಾರಂತ ನೋಡುವಂತೆ, ನೀನ ಕಣ್ಣಾರೆ ಕೇಳುವಂತೆ ಕಿವಿಯಾರೆ. ಇಲ್ಲ ಅಂದ್ರೆ ನಿನಗೆಲ್ಲಿ ಗೊತ್ತಾಗ್ಬೇಕದು? ಅದ ನೋಡುವಂತೆ ತಗೋ, ಗೊತ್ತಾಗ್ತತಿ ನಿನಗೆ. ಈಗ ಗೊತ್ತಾಗಂಗಿಲ್ಲ, ಬರ್ಬರ್ತಾ ಬರ್ಬರ್ತಾ ಗೊತ್ತಾಗ್ತತಿ.
ಏನ್ರ ಆಗೋದು ಬಿಡೋಣ, ಏನು ಮಾಡೋದು? ನಮ್ಮ ಮನೆ ವರನ ಹಾಗೈತಿ. ಅನ್ನಾರ ಅಂತಾರು, ಆಡಾರ ಆಡ್ತಾರು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬಾರ್ದು. ಹಂಗೆಲ್ಲ ತಲೆ ಕೆಡ್ಸ್ಕೊಂತ ಕುಂತ್ಬಿಟ್ರೆ ಹಾಂ ಎಲ್ಲರೂ ಹಂಗೆ ಅನ್ಕೋತ ಹೋಗ್ಬಿಡ್ತಾರೆ ನಮ್ಗೆ. ಅದಕ್ಕೆ ಎಲ್ಲ ಕೆಡಿಸ್ಕೊಂಗಿಲ್ಲ ನಿನ್ನ ಮೇಲೆ, ಎಲ್ಲ ಕೆಡಿಸ್ಕೊಂಗಿಲ್ಲ ನಿನ್ನ ಮೇಲೆ.